ಮಕನ.
ಆಪಲ್ಗೆ ಏನಂತಾರೆ?
ಉಷ್ಕೊಂಡ್ ಮಕನ.
ಸೇಬು.
ಇದು ತುಪ್ಪಿ.
ಹ್ಮ್ ದ್ರಾಕ್ಷಿ.
ನಂಗ್ ಗೊತ್ತಿಲ್ಲ. ದ್ರಾಕ್ಷಿನಯ್ಯಪ್ಪ.
ಇದೇನಿದು?
ಬನಾನಾ.
ಬನಾನಕ್ಕೆ ಏನಂತಾರೆ?
ಬಾಳೆಹಣ್ಣು.
ಏನಿದು?
ಆಪಲ್.
ಏನದು ಆಪಲ್ ಅಂದ್ರೆ ಏನು? ಸೆ
ಶಿಂಬಿನ್.
ಹಾ,
ಶಿಂಬಿನ್.
ಹೊಸ ನಮ್ ಕಣ್ಣ. ಆಪಲ್ಗೆ ಏನಂತಾರೆ?
ಉಸ್ಕನ್ ಮಕನ.
ಏನದು ಅಂತ
ಸಕ.
ಗ್ರೀನ್ ಕಲರ್ ಇಸ್ಕೊಂಡು ಹೇಳೋದು ಹೇಳು.
ಮ್ಯಾಂಗೋ.
ಶ್ರೇಯಾ, ಅಚ್ಚಮ್ಮ ನೋಡ್ದಲ್ಲೇನೆ ಹೇಳಿದ್ರು, ನೀನ್ ನೋಡ್ಕೊಂಡ್ ಹೇಳಕ್ಕೇನ್ ನಿಂಗೆ?
ಮಮ್ಮಿ,
ಏನೋ
ಅಚ್ಚಮ್ಮನ ಹತ್ರನೇ ಕೇಳು, ನನ್ನ ಹತ್ರ ಏನ ಕೇಳ್ತೀಯ?
ಏನದು?
ಯಾವುದು?
ಅದೇನದು? ಕನ್ನಡದಲ್ಲಿ ಏನಂತಾರೆ ಅಂದಿದ್ದು?
ಲೆಮನ್. ಗೊತ್ತಿಲ್ಲ. ಶೇ ಇರು. ಏನಂತಾರೆ ಅದನ್ನು?
ನಿಮ್
ಲೆಂಬೆನ್.
ಹಾ,
ಲೆಂಬೆನ್.
ಲೆಮನ್ನ ಲಿಂಬೆನ್ ಅನ್ನೋದಲ್ಲ ಶ್ರೇಯಾ, ಲಿಂಬೆಹಣ್ಣು ಅಲ್ಲಡೋ, ಲಿಂಬೆ ಹಣ್ಣು.
ಲಿಂಬೆನ್. ಲಿಂಬೆ ಹಣ್ಣು.
ಹ್ಮ್ ಇದು ಈ ಕಡೆದು.
ಇದಾ?
ಹ, ಏನು ಇದು?
ನೆಲ್ಲಿಕಾಯಿ.
ಕನ್ನಡದಲ್ಲಿ ಏನಂತಾರೆ?
ವಾಟರ್ ಮೆಲನ್.
ಕನ್ನಡದಲ್ಲಿ ಏನಂತಾರೆ?
ಗೊತ್ತಿಲ್ಲ.
ಹಾ,
ವಾಟರ್ ಮೆಲನ್.
ಏಯ್, ಕನ್ನಡದಲ್ಲಿ ಏನಂತಾರೆ ಹೇಳು.
ಗೊತ್ತಿಲ್ಲ. ಪಪ್ಪಯ್ಯ ಹೇಳ್ತಾರೆ.
ತೆಗೆದ್ ಗುದ್ದು ಬಿಡ್ತೀನಿ.
ಮತ್ತೆ ಏನ್.
ಕಲ್
ಕಲಂಡನ್.
ಹಾ ಹಾ ಹಾ
ಕಲಂಡನ್. ಕಲಂಡ. ಮತ್ತೇನು?
ಏನದು?
ಫಸ್ಟ್ ಆಮೇಲೆ ನಾನು ಹೇಳ್ತೇನೆ.
ನೀನೇ
ಅದನ್ನ ಬಿಸಾಕ್ತಾ ಶಮೆ ಮಾರ್.
ಹಾ?
ಶಮೆ ಮಾರ್.
ಏಕೆ?
ಅದ್ ನಿನ್ನ ಅಯ್ಯಯ್ಯೋ ಅಮ್ಮ ಇಟ್ಕೊಳ್ಳಿ.
ಅದೇನದು ಶ್ರೇಯಾ?
ಇದ.
ಹಾ,
ಇದು ಮಾಮ
ಫೋ
ಸಪೋಟ. ಸ್ಟ್ರಾಬೆರಿ.
ಹಾ, ಸ್ಟ್ರಾಬೆರಿ ಇಂಗ್ಲಿಷ್ ಕನ್ನಡದಲ್ಲಿ ಏನಂತಾರೆ?
ಸ್ಟ್ರಾಬೆರಿ. ಸ್ಟ್ರಾಬೆರಿನೇ.
ಹೌದಾ?
ಹ್ಮ್.
ನಂಗೂ ಗೊತ್ತಿಲ್ಲ ಬಿಡು.
ಸಾರಿ, ನಾನು ಇದು ಹೇಳ್ತೀನಿ.
ಏನದು?
ಇದು ಪಪ್ಪಾಯ.
ನಿಂಗಿಷ್ಟನಾ? ಯಾಕೆ ಮತ್ತೆ ಯಾಕೆ ತಿಂತೀಯ?
ನೀವೇ ತಾನೇ ಹಿಂಸೆ ಮಾಡಿ ಹಿಂಸೆ ಮಾಡಿ ತಿನ್ನಿಸ್ತೀರ. ಏನು ಒಳ್ಳೇದು.
ಏಯ್,
ಇದು ಗೊತ್ತಿಲ್ಲ.
ನಿಂಗೆ ಗೊತ್ತು ಡ್ಯಾಡಿಗೆ ಸಖತ್ favourite juice, daddy favourite juice ಯಾವ್ದು ಹೇಳು?
ಗೊತ್ತಿಲ್ಲ. ಕರ್ಬೀಜ.
ಹಾ,
ಕರ್ಬೀಜ. ಅಮ್ಮ, ಫಸ್ಟ್ ಹೇಳ್ತೀನಿ.
ಸಲ ಹೇಳು,
ನಂಗ್ ಗೊತ್ತಿಲ್ಲ.
ಒಂದ್ಸಲ ಹೇಳೇನು ಅಂತ.
ಅರೆ, ಏನಂತ ಫಸ್ಟ್ ಹೇಳು, ಅವಾಗ ಕರ್ಬೇಜ.
ಹಾ?
ಕರ್ಬೇಜ.
ಕರ್ಬೇಜಾ?
ಕರ್ಬೂಜನ. ಇದೇನು?
ಇದೇನಿದು?
ಗೊತ್ತಿಲ್ಲ.
ಏಯ್ ನೋಡು, ಸರಿಯಾಗಿ ನೋಡು ಏನದು ಅಂತ.
ಸಾಕ.
ಗ್ರೀನ್ ಕಲರ್ ಐಸ್ ಕ್ಯಾಂಡಿ ಅದು ಹೇಳು.
ಮ್ಯಾಂಗೋ.
ಶಿಯಾ, ಅಚ್ಚಮ್ಮ ನೋಡ್ದಲೇನೆ ಹೇಳಿದ್ರು, ನೀನ್ ನೋಡ್ಕೊಂಡ್ ಹೇಳಕ್ಕೇನ್ ನಿಂಗೆ?
ಮಮ್ಮಿ,
ಏನೋ
ಅಚ್ಚಮ್ಮನ ಹತ್ರನೇ ಕೇಳು, ನನ್ನ ಹತ್ರ ಏನ ಕೇಳ್ತೀರಾ?
ಏನದು?
ಯಾವುದು?
ಅದೇನದು? ಕನ್ನಡದಲ್ಲಿ ಏನಂತಾರೆ ಅಂದಿದ್ದು?
ಲೆಮನ್. ಗೊತ್ತಿಲ್ಲ. ಶೇ ಏನು
ನಿಮ್
ಲೆಂಬೆನ್.
ಆ
ಲೆಂಬೆನ್.
ಲೆಮನ್ನ ಲಿಂಬೆನ್ ಅನ್ನೋದಲ್ಲ ಶಿಯಾ, ಲಿಂಬೆಹಣ್ಣು ಅಲ್ಲಡೋ, ಲಿಂಬೆ ಹಣ್ಣು.
ಲಿಂಬೆನ್. ಲಿಂಬೆ ಹಣ್ಣು.
ಹ್ಮ್, ಇದು ಈ ಕಡೆದು.
ಇದ ನೆಲ್ಲಿಕಾಯಿ.
ಹ, ಏಯ್ ಏನದು?
ನೆಲ್ಲಿಕಾಯಿ.
ಏಯ್ ಏನದು? ಸರಿಯಾಗಿ ನೋಡಿ ಹೆಂಗಿದೆ ಅಂತ.
ಸಾಕ?
ಹಾ ಸಾಕು.
ನಂಗ್ ಗೊತ್ತಿಲ್ಲ.
ದ್ರಾಕ್ಷಿ.
ದ್ರಾಕ್ಷಿನಯ್ಯಪ್ಪ.
ಇದೇನಿದು?
ಬನಾನಾ.
ಬನಾನಕ್ಕೆ ಏನಂತಾರೆ?
ಬಾಳೆಹಣ್ಣು.
ಏನಿದು?
ಆಪಲ್.
ಏನದು ಆಪಲ್ ಅಂದ್ರೆ ಏನು? ಸೆ
ಶಿಂಬಿನ್.
ಹಾ
ಶಿಂಬಿನ್.
ಹೊಸ ನಮ್ ಕಣ್ಣ. ಆಪಲ್ಗೆ ಏನಂತಾರೆ?
ಉಷ್ಕನ್ ಮಕನ.
ಆಪಲ್ಗೆ ಏನಂತಾರೆ?
ಉಷ್ಕನ್ ಮಕನ.
ಸೇಬು.
ಇದು ತುಪ್ಪಿ.
ಹ್ಮ್, ಯಾವ್ದು? ಹಾ
ಆಮೇಲೆ ಇದು ಹಾರ್ಸ್.
ಹ್ಮ್ ಹಾ, ಚೆಸ್ ಪಾನ್ ಅದು. ಹಾ
ಇದು ಹೂವು. ತಮಿಳಲ್ಲಿ ವೇಲಲ್ಲ.
ಹಾ ಹೇಳು ನೋಡೋಣ.
ಹಿಂಗೆ ಪೂ ಇருக்கு என்ன ಪಳಮ್ಮ. ಇದು ಬಲೂನ್, ಓಕೆನಾ?
ಹ್ಮ್ ಹಾ ಹಾ
ಇದು ಬಲೂನು. ಇದು ಹಸು. ಆಮೇಲೆ ಇದು ಟೈಗರು, ಲಯನು.
ಹಾ ಏಯ್ ಹ್ಮ್
ಇದನ್ನು ಪಪ್ಪಯ್ಯ.
ಹಾ
ಇದನ್ನು ಪಪ್ಪಯ್ಯ ಅಂತಾರೆ.
ಹಾ ಹ್ಮ್
ನಾನು ಬೇರೆ ಬೇರೆ ಕಲರ್ ಹಾಕಿದ್ದೀನಿ, ನಂಗೆ ಗೊತ್ತಿಲ್ಲ ಅಂತ. ಇದು ರಾಣಿ ಇಲ್ಲಿ ಮಲ್ಕೊಂಡಿದೆ.
ಹ್ಮ್
ಇದು ಹಸು.
ಹ್ಮ್
ಡಕ್.
ಹ್ಮ್
ಇಷ್ಟೇ.
ಓಕೆ, ಮುಗೀತಾ? ಓಕೆ ಕಣಮ್ಮ, ಬಾಯ್ ಬಾಯ್.
ಬಾಯ್ ಬಾಯ್.